ನಮಸ್ಕಾರ ವೀಕ್ಷಕರೇ.
ನಮಸ್ತೆ. ನಮ್ಮ swadesh media ವೀಕ್ಷಕರಲ್ಲಿ ವಂದಿಸಿ, ನಮ್ಮ ಎಪಿಸೋಡ್ಗಳನ್ನು ಆಧರಿಸಿ, ನನ್ನ ಗುರುತಿಸಿ, ನನ್ನ ಕಡೆಯಿಂದ ಎಷ್ಟೋ ಜನಕ್ಕೆ ಸಹಾಯ ಆಗಿದೆ, ಹೆಲ್ಪ್ ಆಗಿದೆ. ಈಗ ನನ್ನ ಎಪಿಸೋಡ್ಗಳಲ್ಲಿ ಸ್ಪೆಷಲ್ ಎಪಿಸೋಡ್ ಆಗಿ ಇವತ್ತು ಒಂದು ವಿಚಾರ ಕೇಳ್ತಾರೆ, ಅದಕ್ಕೆ ಆನ್ಸರ್ ಮಾಡ್ತೀನಿ. ತುಂಬ ಅನುಭವಿಗಳಿದ್ದೀರ ನೀವು, ಅದನ್ನು ನೋಡಿ ಸತ್ಯ ಅನ್ನೋದು ನೀವು ಮನ್ಗಾಣ್ತೀರಿ. ಯಾಕಂದರೆ ತುಂಬ ಜನಕ್ಕೆ ನಾನು ಈ ವಿಚಾರನ ಹಂಚಿಕೊಟ್ಟಿದ್ದೀನಿ, ಸಕ್ಸಸ್ ಕೊಟ್ಟಿದ್ದೀನಿ. ಕೇಳಿ ಅಣ್ಣವ್ರೆ.
ಮುಷಮಣ, ನನಗೆ ಸಾಕಷ್ಟು ಜನಗಳು ಕೆಲವರು ನನಗೂ ಫೋನ್ ಮಾಡಿ ಹೇಳಿರ್ತಾರೆ. ಅದಾದ್ಮೇಲೆ ನನಗೆ ಗೊತ್ತಿರೋ ಕೆಲವೊಂದಷ್ಟು ವ್ಯಕ್ತಿಗಳು ಇದೇ ಥರ ಒಬ್ಬ ಯಾರಾದರೂ ನಮ್ಮ ಒಂದು ವಿಚಾರದಲ್ಲಿ ಅವ್ರು ನಮ್ಮಂತೆ ಆಗಬೇಕು, ನಮ್ಮ ಮಾತು ಕೇಳಬೇಕು ಅಂತೇಳಿನೇ ಕೆಲವೊಂದಷ್ಟು ಪ್ರಯೋಗಗಳಾಗಿದ್ದಾವೆ. ಕೆಲವೊಂದು ಕಲೆಕ್ಟ್ ಆಗಿರೋ ವಿಚಾರಗಳನ್ನ ಹೇಳ್ತೀನಿ. ನಮಗೆ ಗೊತ್ತಿರೋರು ಒಬ್ಬರು ನಮ್ಮ ಸಂಬಂಧಿಕರುಗಳಲ್ಲೇ ಅವರು ಏನು ಮಾಡಿದರು, ಹೆಂಡ್ತಿನ ಬಿಟ್ಟು ಆಚೆ ಹೋಗ್ಬಿಟ್ಟಿದ್ರು. ಗಂಡ ಎಲ್ಲೋ ಆಚೆ ಕಡೆ ಇದ್ದರು. ಸ್ವತಃ ಅವ್ರ ಅಣ್ಣ, ಯಾರು ಗಂಡ ಇವಾಗೇನು ತಂಗಿನ ಮದುವೆ ಮಾಡಿ ಕೊಟ್ಟಿದ್ದವರು, ಅವ್ರ ಅಣ್ಣ ಬಂದು ಹಿಂಗೆ ಆಗ್ಬಿಟ್ಟೈತೆ ಅಂದಿದ್ದಕ್ಕೆ ಅವ್ರಿಗೆ ಯಾರೋ ಒಬ್ಬ ಮಾಂತ್ರಿಕರ ಹತ್ರ ಹೋಗಿದ್ದಾಗ ನಿಮ್ಮ ಅಂದರೆ ಭಾವ ಅವ್ರದ್ದು ಒಂದು ಬಟ್ಟೆ, ಕೂದಲು, ಕಾಲು ಮಣ್ಣು ಮತ್ತು ಅವ್ರ ರೀಸಸ್ ಏನಾನ ಮಾಡಿದರೆ ಆ ಮೂತ್ರ ಇಷ್ಟು ಕಲೆಕ್ಟ್ ಮಾಡಿ ತಗೊಂಬನ್ನಿ, ವಾಪಸ್ ಅವರು ನಿಮ್ಮ ತಂಗಿ ಕಡೆ ಗಮನ ಬರಬೇಕು. ಮದುವೆ ಆಗಿತ್ತು, ಆಗಿ ಒಂದು 3-4 ವರ್ಷ ಆದಮೇಲೆ ಹಿಂಗೆ ಆಚೆ ಹೋಗಿ ವಾಪಸ್ಸು ತವ್ರ ಮನೆ ಕಡೆ ಆ ತಂಗಿ ಬಂದಿದ್ದಕ್ಕೆ ಈ ಒಂದು ಪ್ರಯೋಗನ ಅವ್ರು ಬಳಸಿದ್ರು. ಸೊ ಈ ವಿಚಾರ ನನಗೆ ನೆನಪೈತೆ, ಹಾಗಾಗಿ ನಾನು ಇದೇ ಪ್ರಶ್ನೆ ನಿಮ್ಗೆ ಹಾಕಿದ್ದು. ಇದು ಬಿಟ್ಟು ಕೂಡ ಕೆಲವೊಂದಷ್ಟು ವಿಚಾರಗಳಲ್ಲಿ ಬಟ್ಟೆಗಳು, ಕೂದಲು, ಉಗುರು, ಕಾಲು ಮಣ್ಣು ಆಗ್ಬೋದು, ರೀಸಸ್ ಆಗ್ಬೋದು, ಇಲ್ಲ ಬೆವರು. ಸೊ ಇವುಗಳನ್ನ ಬಳಸ್ಕೊಂಡು ತುಂಬ ಅದು ಎಷ್ಟೇ ದೂರ ಇರಲಿ, ಅದೆಷ್ಟೇ ವರ್ಷ ಆಗಿರಲಿ, ಅವರು ಆಚೆ ಹೋಗಿ ಅವರನ್ನ ವಾಪಸ್ಸು ಮನೆಗೆ ಕರೆಸೋ ಥರ ಪ್ರಯೋಗಗಳಿದ್ದಾವೆ. ಸ್ಪೆಷಲಿ ಬೊಂಬೆಗಳು ಮಾಡ್ತಾರೆ, ಮತ್ತು ಇಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದು ಸೊ ಮಶಾಣದಲ್ಲೋ ಇಲ್ಲೋ ಎಲ್ಲೋ ಒಂದು ಪೂಜೆಗಳು ಮಾಡ್ತಾರೆ. ಇವೆಲ್ಲವೂ ಇದ್ದಾವೆ. ಸಾಕಷ್ಟು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಗಮನ ಐತೆ, ಮಾಂತ್ರಿಕರು ಇದ್ರ ಬಗ್ಗೆ ಮಾತಾಡವ್ರೆ. ನಿಮಗೆ ಇದ್ರದ್ದು ಓವರಾಲ್ ಸಂಪೂರ್ಣವಾದ ವಿಚಾರ ಗೊತ್ತಿದೆ, ಇದು ಹೆಂಗೆ ಏನು ಕತೆ ಎಲ್ಲ ಗೊತ್ತು. ಹಾಗಾಗಿ ಈ ವಿಚಾರನ ಡೀಟೇಲಾಗಿ ಬಿಡಿಸಿ ನಮ್ಮ ವೀಕ್ಷಕರಿಗೆ ತಿಳಿಸಿ.
ನಮಸ್ತೆ. ಈಗ ಮನೆ ಬಿಟ್ಟು ಹೋದಂಥ ವ್ಯಕ್ತಿ ಸಂಸಾರಕ್ಕೆ ದೂರವಾಗಿ ಕಟ್ಕೊಂಡು ಹೆಂಡತಿ ಮಕ್ಕಳನ್ನ ಬೀದಿಗೆ ಬಿಡೋಂಥ ಪರಿಸ್ಥಿತಿ ಬಂದಾಗ ಜೀವನ ಅನ್ನೋದು ಮಹಾ ದೊಡ್ಡದು. ಆ ಜೀವನದಲ್ಲಿ ಗಂಡ ಹೆಂಡತಿ ಮಕ್ಕಳನ್ನ ಪೋಷಣೆ ಮಾಡ್ಕೊಂಡು ನಾವು ಜೀವನ ಮಾಡೋದು ಧರ್ಮ. ಈಗ ಅದನ್ನು ಬಿಟ್ಟು ನಾವು ಬೀದಿಗೆ ಹೋಗ್ಬಿಟ್ಟಾಗ ಅದು ಮನೆಯಲ್ಲಿರೋರ್ಗೂ ಮುಂದೆ ಬಂದು ಮದುವೆ ಮಾಡಿದವ್ರಿಗೂ ಅದು ಅರ್ಥ ತಪ್ಪೋಗ್ತದೆ. ಇಲ್ಲೇನಾಗುತ್ತೆ, ಸಾಮಾನ್ಯವಾಗಿ ಅವರಾಗಿ ಅವರು ಹೋಗೋದಿಲ್ಲ, ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಹೋಗೋಂಥ ಕರ್ಮ ಯಾರಿಗೂ ಇರೋದಿಲ್ಲ. ಅದು ಆಕರ್ಷಣೆ ಎರಡು ರೀತಿಯಲ್ಲಿರ್ತದೆ. ಈಗ ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳು ಅವ್ರ ಕಡೆಗೆ ದೂರ ಆಗಬೇಕಂದ್ರೆ, ಈಗ ಬೊಂಬೆ ಅಂತ ವಿಚಾರ ಬಂದಾಗ ಪ್ರತಿಮೆ ಪ್ರಯೋಗ ಅನ್ನೋದು ಸುಮಾರು ಥರ ಇದ್ದಾವೆ. ಈಗ ಕೆಡುಕು ಲಕ್ಷಣ ಮಾಡಿ ಅವ್ರಿಗೆ ಕೈ ಕಾಲು ನಿಷ್ಕ್ರಿಯತೆ ಮಾಡಬೇಕಂದ್ರೂ ಕೂಡ ಪ್ರತಿಮೆ ಪ್ರಯೋಗದಲ್ಲಿ 100% ಇದ್ದಾವೆ. ಅದನ್ನೇ ಬಳಸಿ ದೂರ ಮಾಡಬೇಕಂದ್ರೂ ಇದ್ದಾವೆ. ಗಂಡ ಹೆಂಡ್ತಿನ ದೂರ ಮಾಡಬೇಕಂದ್ರೆ ಪ್ರತಿಮೆ ಪ್ರಯೋಗದಲ್ಲಿ ಸಾಮಾನ್ಯವಾಗಿ ಪ್ರತಿಮೆ ಪ್ರಯೋಗಕ್ಕೆ ಮೂಗು, ಬಾಯಿ, ಕಣ್ಣು, ಕೈ, ಕಾಲು ಎಲ್ಲ ಮನುಷ್ಯನ ಆಕಾರದಲ್ಲಿ ಸೃಷ್ಟಿ ಮಾಡಿ ಆ ಬೊಂಬೆನ ಯಂತ್ರದಲ್ಲಿ ಮಾಡ್ತಾರೆ ಸೃಷ್ಟಿ. ವ್ಯಕ್ತಿದು ಆಕರ್ಷಣೆಗಾದರೆ ವ್ಯಕ್ತಿದು ಉಪ್ಪಿನ ಅಂಶ, ಶರೀರದಲ್ಲಿ ಉಪ್ಪಿನ ಅಂಶ ಮೇಯ್ನು. ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಕೊಳೆ ಆಗಿರ್ಬೋದು, ರೀಸಸ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಇದರಲ್ಲೆಲ್ಲ ಮೇಯ್ನ್ ಇಂಪಾರ್ಟೆಂಟ್ ಪಾಯಿಂಟೇ ಉಪ್ಪು. ಕೊಳೆನಲ್ಲಿ ಉಪ್ಪೆ, ರೀಸಸ್ಸಲ್ಲಿ ಉಪ್ಪೆ. ಉಪ್ಪಿನ ಋಣ ಸಾಮಾನ್ಯವಾಗಿ ಅಷ್ಟಿಷ್ಟಲ್ಲ. ಈ ಏನೇ ಶೇಖರಣೆ ಮಾಡಲಿ ಅದರಲ್ಲಿ ಉಪ್ಪಿನ ಅಂಶ ಇರಬೇಕು ಅನ್ನೋದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡ್ತಕ್ಕಂಥ ವಿಚಾರ ಇದು. ಅದನ್ನು ಬಳಸಿ ನವಧಾನ್ಯಗಳನ್ನು ತಗೊತಾರೆ. ನವಧಾನ್ಯಗಳು ನಮಗೆಲ್ಲರಿಗೂ ಗೊತ್ತಿರೋದೇ, ನಿಮಗೆಲ್ಲರಿಗೂ ಗೊತ್ತಿರೋದೇ ನವಧಾನ್ಯಗಳು. 9 ದಿವಸ ನವಧಾನ್ಯಗಳನ್ನ ತಗೊಂಡು ಕೆಡಕ ಲಕ್ಷಣಗಳು ಮಾಟದೋಷಗಳು ಮಾಡಬೇಕಂದ್ರೆ ಎರಡು ಸುತ್ತಲ್ಲಿ ರಾಗಿ ಕಲ್ಲಲ್ಲಾಕಿ ಬೀಸೋ ಕಲ್ಲಲ್ಲಿ ಹಾಕಿ ಬೀಸ್ತಾರೆ. ಆಕರ್ಷಣೆ ಮಾಡ್ಕೋಬೇಕಂದ್ರೆ ಬಲಗೈಯಲ್ಲಿ ಬಲ ಸುತ್ತ ಬೀಸಿ ಹಿಟ್ಟನ್ನು ಮಾಡ್ಕೊತಾರೆ. ಆ 9 ದಿವಸದ ಹಿಟ್ಟನ್ನು ಬೀಸಿ ಬಟ್ಟೆನಲ್ಲಿ ಸೋದಿಸಿ ಅದೊಂಥರ ಜಿಗಿಟು ಜಿಗಿಟು ಗಮ್ ಥರ ತಯಾರಾಗುತ್ತದೆ. ತಯಾರಾದಾಗ ಏನಾಗುತ್ತೆ, ಅವ್ರು ಬಟ್ಟೆ ಸಿಕ್ಕಿದ್ರೆ ಬಟ್ಟೆನ ಸುಡ್ತಾರೆ, ಬೂದಿನ ಹಾಕಿದಾಗ ಅದು ಆ ಹಿಟ್ಟೆಲ್ಲ ಬಣ್ಣ ಚೇಂಜ್ ಆಗುತ್ತದೆ. ಈ ಯಾವಾಗ ಈ ಮಶಾಣದಲ್ಲಿ ತಗೊಂಡೋಗಿ ದಿಂಪಲ್ಗಾಡು ಅಂತ ಬರ್ತದೆ. ದಿಂಪಲ್ಗಾಡು ಅಂದರೆ ಅಲ್ಲಿ ಇಳಿಸೋ ಜಾಗ, ಮೂರು ದಾರಿ ಕುಡಿಯೋರೋ ಜಾಗದಲ್ಲಿ ಅನ್ನ ಕುಕ್ತಾರೆ. ಇಳಿಗಾಡು, ಇಳಿಗಾಡಲ್ಲಿ ಅನ್ನ ಕುಕ್ತಾರೆ, ಅಲ್ಲಿ ಬೋಕಿ ಸಿಗುತ್ತೆ. ಆ ಬೋಕಿನ ಸಂಗ್ರಹಿಸಿ ಅದನ್ನು ನೈಸಾಗಿ ಕುಟ್ಟಿ ಪೌಡ್ರ್ ಮಾಡಿ ಜರಡಿ ಹಿಡಿದು ಬಟ್ಟೆಲಿ ಸೋದಿಸ್ತಾರೆ, ಅದನ್ನು ಮಿಕ್ಸ್ ಮಾಡ್ತಾರೆ. ಆಮೇಲೆ ಇದನ್ನು ಮಿಕ್ಸ್ ಮಾಡಾದಮೇಲೆ ಕಾಗೆ ಗರಿ, ಕಾಗೆ ಗರಿಗಳಲ್ಲಿ ಎರಡು ವಿಧ ಕೆಲಸನೂ ಆಗುತ್ತೆ.
ಕಾಗೆ ಪುಕ್ಕನ ಇದು?
ಹಾಂ, ಕಾಗೆ ಪುಕ್ಕ.
ಓಕೆ.
ಕಾಗೆ ಪುಕ್ಕ ಗೂಡಲ್ಲಿ ಪುಕ್ಕಗಳು ಸಿಗ್ತವೆ, ಅದು ಅಲ್ಲಿ ವಾಸ ಮಾಡ್ತದೆ. ಅದು ಒಂದು ಗೂಡ್ಸೋದಕ್ಕೆ ಮರಿಗಳ ಜೊತೆ ಹೋಗಿ ಕೂತ್ಕೊಂತೈತಿ. ಯಾವುದೋ ಒಂದು ಟೈಮು ಈ ಮರಿಗಳು ಆ ಕಾಗೆ ಹೊಟ್ಟೆ ಒಳಗಡೆ ಸೇರ್ಕೊಂಡು ಈ ಥರ ಶೇಕ್ ಮಾಡೋವಾಗ ಕಾಗೆ ಗರಿಗಳು ಅದರಲ್ಲಿ ಉದುರ್ತವೆ. ಗೂಡಲ್ಲಿ ಎತ್ಕೊಂಡ್ರೆ vashikarana ಆಕರ್ಷಣೆಗೆ.
ಓಕೆ.
ಕಾಗೆ ರೆಕ್ಕೆಗಳು.
ಎಲ್ಲ ಕಾಗೆಗಳು ಒಂದು ಕಡೆ ಮೇಯ್ತಾ ಇದ್ದಾಗ ಒಂದು ಕಲ್ಲು ಹೊಡೆದ್ರೆ ಅವು ಗಾಬರಿ ಬಿದ್ದು ಎದ್ದಾಗ ಒಂದು ರೆಕ್ಕೆ ಒಂದು ಬಡ್ಕೊಂಡು ಅಲ್ಲಿ ರೆಕ್ಕೆಗಳು ಉದುರ್ತವೆ.
ಹ್ಞೂ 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 ಹ್ಞೂ
ಅವು ಓಡೋದಾಗ ಅದು ದೂರ ಮಾಡೋದಕ್ಕೆ ತಗೊಂಡು ಬಳಸ್ತಾರೆ.
ಸೊ ಅದರಲ್ಲೇ ಇರ್ತಾರೆ ಎರಡು ಥರ ಆಪ್ಷನ್ನು.
ಎರಡು ಥರ ಇದೆ ಕಾಗೆ ರೆಕ್ಕೆನಲ್ಲಿ, ಎರಡು ಥರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವರು ಆಕರ್ಷಣೆಗೆ ಸಂಬಂಧಪಟ್ಟು ರೆಕ್ಕೆಗಳು ತಗೊಳ್ತಾರೆ, ಅದನ್ನು ಸುಟ್ಟು ಬೂದಿ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಬೂದಿ ಮಾಡಾದಮೇಲೆ ಆ ಬೂದಿನ ಈ ಹಿಟ್ಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಪ್ರತಿಮೆ ಮಾಡ್ತಾರೆ, ಬೊಂಬೆ ಮಾಡ್ತಾರೆ.
ಹ್ಞೂ ಹ್ಞೂ
ಬೊಂಬೆ ಮಾಡಿದ್ರೆ ಹತ್ರ ಸೇರ್ಸ್ಕೋಬೇಕಾ, ಈ ಥರ ಹಾಕ್ತಾರೆ ಮುಖ ಮುಖ.
ಹ್ಞೂ ಹ್ಞೂ
ದೂರ ಮಾಡೋ ವಿಧಾನಕ್ಕೆ ಈ ಥರ ಹಾಕ್ತಾರೆ.
ಓಕೆ.
ಅಥವಾ ತಲೆ ಮೇಲೆ ಒಂದು, ತಲೆ ಕೆಳಗಡೆ ಒಂದು ಹಿಂಗೆ ಹಾಕ್ತಾರೆ.
ಉಲ್ಟಾ.
ಹಾಂ, ಅದಕ್ಕೇನು ಮಾಡ್ತಾರೆ, ತಬ್ಸೆ ನಾರು,
ಹ್ಞೂ ಹ್ಞೂ ಹ್ಞೂ
ತಬ್ಸೆ ನಾರು ದಾರನ ಎಳಿತಾರೆ, ಗಟ್ಟಿಯಾಗಿರ್ತೈತೆ, ಅದನ್ನು ಸುತ್ತುತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸುತ್ತೋದಾಗ್ಬೋದು ಅಥವಾ ಅದನ್ನು ಹೊಟ್ಟೆ ಒಳಗಡೆ ಸೇರಿಸೋದಾಗ್ಬೋದು,
ಹ್ಞೂ
ಅದಕ್ಕೆ ಕೆಲವಾರು ಪದಾರ್ಥಗಳೆಲ್ಲ ಹಾಕೋದಾಗ್ಬೋದು.
ಹ್ಞೂ
ಆಕರ್ಷಣೆಗೆ ಸಂಬಂಧಪಟ್ಟು ಯಾರೋ ಹೆಣ್ಣು ಕಡೆಯವರು ಆ ವ್ಯಕ್ತಿನ ಗಂಡಸನ್ನ ಬರ್ಮಾಡ್ಕೋಬೇಕಂದ್ರೆ ಮಾಡೋ ವಿಧಾನಗಳು ಆ ಎಮ್ಮ ಮಾಡಲ್ಲ, ಮಾಡಿಕೊಡೋರು ಮಾಡ್ತಾರೆ ಆಕರ್ಷಣೆ.
ಹ್ಞೂ ಹ್ಞೂ ಹ್ಞೂ
ಈಗ ಯಾವ ಥರ ಗಂಡ ಹೆಂಡತಿ ದೂರ ಆಗಿದ್ದಾರೆ ಒಂದುಗೂಡಿಸ್ಬೇಕು ಅಂತಂದು ಯಾವ ಥರ ಮಾಡ್ತಾರೋ ಅದೇ ಥರನೇ ಬೇರೆ ವ್ಯಕ್ತಿಗೆ ಮಾಡಿಬಿಡೋದು, ಬೇರೆ ಸಂಸಾರದ ವ್ಯಕ್ತಿಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ವ್ಯಕ್ತಿ ಏನು ಮಾಡ್ತಾನೆ, ಆಗ ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಬೇರೆ ಮನೆಗೆ ಹೊರ್ಟೋಗ್ತಾನೆ. ನಾವೇನೋ ಅಂದ್ಕೊತೀವಿ ನೋಡಿ, ಅವ್ರಿಗೆ ಅಹಂಕಾರ, ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಚಿನ್ನದಂಥ ಸಂಸಾರ ಬಿಟ್ಬಿಟ್ಟು ಅವಳು ಯಾವಳ ಇದ್ದಾಳೆ ನೋಡಿ ಅವಳ ಹತ್ರ ಹೋಗ್ಬಿಟ್ಟು ಇವರು ಸಂಸಾರ ಬೀದಿಗೆ ಬಿಟ್ಬಿಟ್ಟು ಅಂತ ನಾವು ಅಂದ್ಕೊತೀವಿ.
ಹ್ಞೂ ಹ್ಞೂ ತುಂಬ ಕುಟುಂಬಗಳಲ್ಲಿ ಹಿಂಗೆ ಆಗೋಗಿದೆ.
ಆಗಿದೆ, ತುಂಬ ಸಂಸಾರಗಳು ಬೀದಿಗೆ ಬಂದಿದ್ದಾವೆ, ಹಿಂಗಾಗೋತದೆ.
ಹ್ಞೂ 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 ಹ್ಞೂ
ಅಲ್ಲಿ ಹಾಯಮ್ಮ ಅಟ್ರಾಕ್ಟ್ ಮಾಡಿಕೊಂಡಿದ್ದಾಳ ಅಥವಾ ಇವನೇ ಹೋಗಿದ್ದಾನ ಅನ್ನೋದಕ್ಕೆ ನಿಗೂಢ, ಅದು
ಹ್ಞೂ ಹ್ಞೂ ಕಾಣಿಸಲ್ಲ.
ಕಾಣಿಸಲ್ಲ ಈಚೆಗೆ.
ಹ್ಞೂ
ಈ ಕಡೆ ಏನು ಬೈಕೊಂತಾರೆ, ಅವ್ರಿಗೆ ಕೊಬ್ಬೊಂದು ಅಲ್ಲೋದ, ಅವ್ರ ಕಡೆ ಏನು ಅಂದ್ಕೊತಾರೆ, ಅವಳು ಸರಿ ಇಲ್ಲ, ಯಾವನ್ನ ಕರ್ಕೊಂಬಂದವಳೆ, ಇರೋ ಗಂಡ ಬಿಟ್ಲು, ಇನ್ನೊಬ್ಬನ ಹಾಕೊಂಡು, ಇದು ಕೆಟ್ಟ ಹೆಸರುಗಳು ಬರ್ತದೆ ಅಲ್ಲಿ.
ಹ್ಞೂ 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 ಎರಡೂ ಕುಟುಂಬಕ್ಕೆ ಕೆಟ್ಟ ಹೆಸರು.
ಎರಡೂ ಕೆಟ್ಟ ಕೆಟ್ಟ ಹೆಸರು.
ಹ್ಞೂ
ಅಲ್ಲೇನಾಗುತ್ತೆ, ಜಾತಿ ಭೇದಗಳು ಕಾಣಿಸಲ್ಲ.
ಕಾಣಿಸಲ್ಲ.
ಹಿಂಗಾಗಿ ಈ ಥರ ಹೋಗ್ಬಿಟ್ಟಿರ್ತಾರೆ.
ಹ್ಞೂ
ಮತ್ತೆ ವಾಪಸ್ ತರಬೇಕಂದ್ರೆ ಈ ಬೊಂಬೆಗಳಿದ್ದಾಗ ಬೊಂಬೆಗಳೆಲ್ಲಿ ಯಾವ ಥರ ಮಾಡ್ತಾರಂದರೆ, ಆ ಮನೆ ಕಡೆ ಹೋಗ್ಬೇಕಂದ್ರೆ ಆ ಮನೆ ಕಡೆ ಊದ್ಕೊತಾರೆ ಈ ಥರ ಮುಖ ಮುಖ ಹಾಕಿ ಪ್ರೀತಿ ಪ್ರೀತಿ ಬೊಂಬೆಗಳು, ಅದಕ್ಕೆ ಪ್ರಾಣ ಪ್ರತಿಷ್ಠೆ ಕೊಟ್ಟು ಮಾಡೋದೆಲ್ಲ ಕೆಲಸ ಮಾಡಿ ಅವ್ರ ಮನೆ ಸರೌಂಡಿಂಗಲ್ಲಿ ಆ ಬೊಂಬೆಗಳನ್ನ ಇಟ್ಕೊತಾರೆ.
ಹ್ಞೂ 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 ಸೊ ಅಲ್ಲಿ ಇಡಬೇಕಾ?
ಹೌದು, ಆ ಬೊಂಬೆಗಳಲ್ಲಿ ಇಟ್ಕೊಂಡ್ರೆ ಈ ವ್ಯಕ್ತಿಗೆ ಆ ಕಡೆ ಗಮನ ಬರ್ತದೆ, ಪ್ರೀತಿ ಇರುತ್ತಲ್ವ ಅದರಲ್ಲಿ, ಪ್ರೀತಿ ಆಕರ್ಷಣೆ ಇರುತ್ತೆ, ಎಳಿತೈತಿ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಈಗ ಇವನು ಸ್ವಂತ ಮನೆ ಬಿಟ್ಟು ಅಲ್ಲಿ ಹೋಗ್ಬೇಕಲ್ವಾ?
ಹೌದು.
ಇವ್ರ ಮನೆ ಸರೌಂಡಿಂಗಲ್ಲಿ ಏನು ಮಾಡ್ತಾರೆ, ಈ ಥರ ಉಲ್ಟಾ ಮಾಡಿ ಅದಕ್ಕೆ ಜಗಳಗಂಟಿ ಕಡ್ಡಿಗಳನ್ನ ಬಳಸಿ ಎಲ್ಲ ಕೆಲವು ಪದಾರ್ಥಗಳೇನೆಂದರೆ ಈ ಮೂಳೆಗಳಲ್ಲಿ ಕೆಲವು ಕ್ಯಾಸ್ಟ್ ಮೂಳೆಗಳು ಬರ್ತದೆ.
ಓಕೆ ಓಕೆ. ಹ್ಞೂ
ನಾವಿಲ್ಲಿ ಕ್ಯಾಸ್ಟ್ ಬಗ್ಗೆ ಮಾತಾಡೋಂಗಿಲ್ಲ, ಕೆಲವು ಕ್ಯಾಸ್ಟ್ ಮೂಳೆಗಳು ಬರ್ತದೆ.
ಬೇಡ. ಹಾಂ, ಹ್ಞೂ
ಸಾಮಾನ್ಯವಾಗಿ ಎಷ್ಟೋ ಕಡೆ ಸಮಾಧಿಗಳನ್ನು ತೆಗೆದು ಜಾಗ ಇಲ್ಲದೆ ಹಳೆ ಮೂಳೆಗಳು ತೆಗೆದು ಪಕ್ಕಕ್ಕೆ ಹಾಕ್ಬಿಟ್ಟು ಹೊಸದು ಎಡ ಹಾಕ್ಬಿಡ್ತಾರೆ,
ಹ್ಞೂ ಸಿಟಿಗಳಲ್ಲಿ ಜಾಗ ಇಲ್ದಿರೆ ಹಿಂಗೆ ಮಾಡ್ತಾರೆ.
ಹಾಕ್ತಾರೆ.
ಹೌದು.
ಅಲ್ಲಿ ಗಮನಿಸೋರಾದರೆ ಅಲ್ಲಿ ಎತ್ಬಿಡ್ತಾರೆ, ಮೂಳೆಗಳು ಎತ್ತುತ್ತಾರೆ.
ಹ್ಞೂ ಹ್ಞೂ
ಅದು ಆಪೋಸಿಟ್ ಏನು ಮೂಳೆಗಳಿದ್ದಾವೋ ಆಪೋಸಿಟ್ಟು ಗಿಡಮೂಲಿಕೆಗಳು ಏನಿದ್ದಾವೋ, ಈಗ ಜಗಳಗಂಟೆ ಆಗ್ಬೋದು, ಮುಷ್ಟಿ ಆಗ್ಬೋದು, ಸಾಮಾನ್ಯವಾಗಿ ಕೆಟ್ಟ ದೋಷದ ಗಿಡಮೂಲಿಕೆಗಳು ಏನಿದ್ದಾವೋ ಅವನು ಬಳಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಳಸ್ಬಿಟ್ಟು ಈ ಬೊಂಬೆಗಳಲ್ಲಿ ಒದಗಿಸ್ತಾರೆ.
ಹ್ಞೂ
ಒದಗಿಸಾದ್ಮೇಲೆ ಅದು ಪ್ರಾಣ ಪ್ರತಿಷ್ಠೆ ಮಾಡ್ತಾರೆ.
ಹ್ಞೂ
ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಅದಕ್ಕೊಂದು ಪವರ್ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ಏನಾಗ್ತಾರೆ, ಆ ಬೊಂಬೆಗಳನ್ನ ಈ ಥರ ಉಲ್ಟಾ ಸೀದಾ ಹಾಕೋದಾಗಿರ್ಬೋದು, ಅಥವಾ ತಲೆ ಕೆಳಗಡೆ ಒಂದು ತಲೆ ಮೇಲೆ ಒಂದು ಹಾಕಿ ಕಟ್ಟೋದಾಗಿರ್ಬೋದು.
ಹ್ಞೂ ಹ್ಞೂ
ಆ ಥರ ಉಲ್ಟಾ ಮಾಡಿಬಿಟ್ಟು ಈ ವ್ಯಕ್ತಿ ಮನೆ ಹತ್ರ ತಗೊಂಡು ಬಂದು ಊತಾಕ್ತಾರೆ,
ಸೊ ಇಲ್ಲಿ ಕೂಡ ಕಿತ್ತೋಗ್ಲಿ ಅಂತ ಮಾಡ್ತಾರೆ, ಇಲ್ಲಿ ಆಕರ್ಷಣೆ ಆಗಲಿ ಅಂತ ಇಲ್ಲೂ ಕೂಡ ಇದು ಬೇರೆ ಎರಡು ಮಾಡ್ತಾರೆ.
ಮಾಡ್ತಾರೆ.
ಇದ್ ಕಡೆ ಆಚೆ ಬರಬೇಕು ಅಂತ, ಇಲ್ಲಿ ಒಳಗಡೆ ಬರಬೇಕು ಅಂತ ಈ ಒಂದು ಕನೆಕ್ಷನ್ ಕೊಡ್ತಾರೆ.
ಹೌದು, ಕೊಡ್ತಾರೆ. ಆವಾಗ ಸರ್ವಸಾಮಾನ್ಯವಾಗಿ ಅಂಥದ್ದು ಮಾಡಿದಾಗ ಸಕ್ಸಸ್ ಮಾಡಬೇಕಂದ್ರೆ ಭಾರಿ ತಲೆ ಬೇಕು,
ಹ್ಞೂ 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 ತುಂಬ ಶ್ರಮ ಐತೆ.
ತುಂಬ ಶ್ರಮ ಐತೆ,
ಆಟೋಮೆಟಿಕ್ ಆಗಿದ್ದರೆ, ಆಟೋಮೆಟಿಕ್ ಆಕರ್ಷಣೆ ಆಗಿದ್ರೆ ಅದು ಈಸಿಯಾಗಿ ಆಗುತ್ತೆ. ಈ ಥರ ಪ್ರಯೋಗಗಳಾಗಿದ್ದಾಗ ಕಷ್ಟ ಹ್ಞೂ
ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ. ಸಾಹಸ ಮಾಡೋರಿಗೆ, ಸಾಧಕರಿಗೆ ಕಷ್ಟ ಏನು ಇರೋದಿಲ್ಲ.
ಹ್ಞೂ ಹ್ಞೂ
ಯಾವುದೇ ಒಂದು ಕೆಲಸ ಆಗಲಿ ಸಾಧಕನಿಗೆ ಒಂದು ದೊಡ್ಡದಲ್ಲ.
ಹ್ಞೂ ಹ್ಞೂ
ಒಂದು ಗಿಡಮೂಲಿಕೆ ಬೆಟ್ಟದ ತುದಿನಲ್ಲಿದೆ ಅಂದರೆ ಅವರು ಸಾಧಿಸೋದಕ್ಕೆ ಮನಸ್ಸು ಮಾಡ್ತಾರೆ.
ಹ್ಞೂ
ಜಾರಿ ಬಿದ್ದರು ಎದ್ರು ಅದಕ್ಕೆಲ್ಲ ಲೆಕ್ಕಿಸದೇ ಸಾಧಿಸ್ತಾರೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಈ ಥರ ಇದ್ದಾಗ, ಈ ಥರ ಊತಿದ್ದಾರೆ ಅಂದಾಗ ಏನಪ್ಪ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಹ್ಞೂ
ಅದು ಪತ್ತೆ ಮಾಡೋದು ಕಷ್ಟ ಆಗುತ್ತೆ, ಮತ್ತೆ ಅದ್ರ ಜೀವ ನಿಷ್ಕ್ರಿಯ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಹ್ಞೂ
ಇಲ್ಲೇನಾಗುತ್ತಂದರೆ ಎಲ್ಲಿ ಏನಿದ್ರೂ ಬರ್ನಿಂಗ್ ಆಗುತ್ತೆ ಅಂತ ಹೇಳೋರು ಕೆಲವರು ಇರ್ತಾರೆ.
ಹ್ಞೂ ಅಲ್ಲೇ ಬೂದಿ ಆಗಿಬಿಡುತ್ತೆ.
ಹಾಂ, ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಅದು ಟೈಮ್ ತಗೊಳತ್ತೆ.
ಹ್ಞೂ
ಬೂದಿ ಆಗುತ್ತೆ ಅಂತಂದು ಹೇಳಿದಾಗ ಬೂದಿ ಆಗುತ್ತೆ, ಟೈಮ್ ತಗೊಳುತ್ತೆ, ಅದು ತುಂಬ ಸಾಹಸ ಮಾಡಬೇಕು.
ಹ್ಞೂ ಹ್ಞೂ ಓಕೆ, ನಿಧಾನ. ಹ್ಞೂ
ಅಷ್ಟು ತಾಳ್ಮೆ ಅವ್ರಿಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಹುಡುಗನ ಮನೆಯ ಕಡೆಯವ್ರಿಗಾಗ್ಬೋದು, ಹುಡುಗಿ ಕಡೆ ಮನೆಯವ್ರಿಗಾಗ್ಬೋದು. ಈಗ ಹುಡುಗನೂ ಬಿಟ್ಟು ಒಳಗ್ತಾನೆ, ಹುಡುಗಿನೂ ಹೋಗ್ತಾಳೆ, ಇಬ್ರಿಗೂ ನಡೀತದೆ ವ್ಯವಸ್ಥೆ.
ಹ್ಞೂ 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 ಹ್ಞೂ
ಈಗ ಹುಡುಗನಿಗೆ ಮಾಡಿದಾಗ ಹುಡುಗನ ಕಡೆಯವ್ರಿಗೆ ನೋವು, ಹುಡುಗಿ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಎಷ್ಟೋ ಮನೆಯಲ್ಲಿ ನಮ್ಮ ಹುಡುಗಿ ದೊಡ್ಡ ಕ್ಯಾಸ್ಟ್ ಇದೆ, ಲೋ ಕ್ಯಾಸ್ಟಲ್ಲಿ ಹೋಗ್ಬಿಟ್ಟಿದ್ದಾರೆ, ನಮ್ಮ ಸಂಬಂಧಿಕರೆಲ್ಲ ನಮ್ಮನ್ನು ತುಂಬ ಇದು ಮಾಡ್ತಿದ್ದಾರೆ, ಯಾಕೋ ತುಂಬ ಏನೋ ಸತ್ತೋಗ್ಬೇಕು, ನಾವೇನಾದರೂ ಕುಡಿದು ಇಂಥ ಮಕ್ಕಳನ್ನ ಅಡ್ದಿದ್ದಕ್ಕೆ ಅಂತಂದು ಈ ರೀತಿ ಐತೆ ಅಂತ. ಮದುವೆ ಆಗಿರೋ ಹೆಣ್ಮಕ್ಳು ಕೂಡ ಆ ಥರ ನಡೀತಿದೆ. ಮದುವೆ ಆಗಿರೋರು ಮದುವೆ ಹೊಸದ್ರಲ್ಲೇ ಬೇಡ ನನಗೆ ಅವನು, ನಾನು ಹೋಗೋದಿಲ್ಲ ಅವನ ಜೊತೆ, ಇದೆಲ್ಲ ನಡೀತಿದೆ. ಯಾಕಂದರೆ ನಾವು ಈ ಫೀಲ್ಡಲ್ಲಿರೋದ್ರಿಂದ ನಮಗೆ ಎಲ್ಲ ರೀತಿ ಕೇಸುಗಳು ಬರ್ತಾ ಇರ್ತವೆ. ನಮಗೇನೇ ಒಂದೊಂದು ಸಾರಿ ಬೇಜಾರಾಗ್ತದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆಗಳು ಮಾಡ್ಕೊಂಡು ಈ ಥರ ಆಗ್ಬಿಡುತ್ತಲ್ಲಪ್ಪ, ಹೆಂಗಪ್ಪ ಇದನ್ನ ಪರಿಸ್ಥಿತಿ ಅಂತಂದೇಳಿ. ಹಿಂಗಾದಾಗ ಈಗೇನಾದರೂ ಭೂಗತ ಮಾಡಿದಾಗ ಸ್ವಲ್ಪ ನಾವು ಶ್ರಮ ಪಡಬೇಕಾಗ್ತದೆ ಅಲ್ಲಿ. ಅದಕ್ಕೆ ಬೇಕಾದ ಮೆಟೀರಿಯಲ್ಗಳು ತಂದ್ಕೋಬೇಕು, ಅದನ್ನು ನಿಷ್ಕ್ರಿಯ ಮಾಡೋದಕ್ಕೆ ಎಷ್ಟೆಲ್ಲ ಸಾಹಸ ಮಾಡಬೇಕು. ಸಣ್ಣದೊಂದು ಮುಳ್ಳಿನ ಗಿಡ ನೆಡ್ತಾರೆ, ಅದು ದೊಡ್ಡ ಎಬ್ಬರ ಆದಾಗ ಅವ್ರ ಮನ್ಸುಗಳು ಅಷ್ಟೇ ಬೆಸ್ಕೊಂಡ್ಬಿಟ್ಟಿರ್ತವೆ.
ಕಿತ್ತಾಕೋದು ಕಷ್ಟ.
ಹಾಂ, ಮನ್ಸುಗಳು ಅಷ್ಟು ಬೆಸ್ಕೊಂಡ್ಬಿಟ್ಟಿರ್ತವೆ.
ಬಟ್
ಅವ್ರ ಜೀವ ಕಿತ್ತಾಕ್ಬೋದು.
ಸೊ ಟೈಮ್ ತಗೊಳುತ್ತೆ.
ಟೈಮ್ ತಗೊಳುತ್ತೆ.
ಸೊ ಯಾವ ಥರದ್ದೊಂದು ಪ್ರಯೋಗ ಮಾಡ್ತೀರಿ ಇಂಥ ಒಂದು atraction ಈ ಥರ ಆಗಿದ್ರೆ?
ಹಾಂ, ನಾವು ಏನು ಮಾಡ್ತೀವಿ ಅಂದರೆ, ಈಗ ಭೂಮಿನಲ್ಲಿ ಇರ್ತಕ್ಕಂಥ ಪ್ರತಿಮೆಗಳಿದ್ದಾಗ,
ಅಂದರೆ ಬೊಂಬೆಗಳಿದ್ದಾಗ,
ಹಾಂ, ಬೊಂಬೆಗಳಿದ್ದಾಗ ನೋಡ್ತೀವಿ, ಮೇಲಿಂದಲೇ ಅವನ್ನ ನಿಷ್ಕ್ರಿಯ ಮಾಡೋಕ್ಕಾಗತ್ತಾ. ಅವನ್ನ ನಿಷ್ಕ್ರಿಯ ಮಾಡಬೇಕಾದ್ರೆ ಏನೇನು ವಸ್ತುಗಳನ್ನ ನಾವು ಇದು ಮಾಡಬೇಕು. ಫಸ್ಟು ಇವ್ರಿಗೆ ಇಬ್ರಿಗೂ ಜಗಳ ತಂದಿಡೋಕ್ಕಾಗಲ್ಲ ಅಲ್ಲಿ, ಅದು ಬಲವಾಗಿರ್ತೈತೆ ಆಕರ್ಷಣೆ. ಅವರಿಬ್ರಿಗೂ ಜಗಳ ತಂದಿಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿ. ಜಗಳಗಟ್ಟಿ ಪ್ರಯೋಗ ಅನ್ನೋದು ಅಲ್ಲಿ ವರ್ಕ್ ಆಗಲ್ಲ,
ಸೊ ಇದಕ್ಕೆ ಬೇರೆ ಯಾವ ಥರ ಮಾಡ್ತೀರಾ?
ಬಲವಾಗಿರ್ತವೆ. ಹಾಂ, ಫಸ್ಟು ಅದರಲ್ಲಿರ್ತಕ್ಕಂಥ ಪ್ರಾಣ ಪ್ರತಿಷ್ಠೆನ ನಿಷ್ಕ್ರಿಯ ಮಾಡಬೇಕು. ಅದು ನಿಷ್ಕ್ರಿಯ ಆಯಿತು ಅಂದರೆ ಅಲ್ಲಿಂದ ಆಚೆ ಜಗಳಗಂಟೆ ಪ್ರಯೋಗ ಮಾಡಿ ಅವರಿಬ್ಬರನ್ನು ಕಿತ್ತಾಕ್ಬೋದು. ಇದಕ್ಕೆ ಸುಮಾರು ವಿಧಾನಗಳಿದ್ದಾವೆ. ಈಗ ಸುಮಾರು ನನ್ನ ಅನುಭವದಲ್ಲಿ ಬಂದಂಗೆ ಬರ್ನಿಂಗ್ ಮಾಡಿ ನೋಡಿದ್ದೀವಿ, ಒಂದು 15 ದಿವಸ ಕಾದು ನೋಡಿದ್ದೀವಿ, ದಾರಿಗೆ ಬರಲಿಲ್ಲ, ಬರ್ನಿಂಗೂ ವರ್ಕ್ ಆಗಲಿಲ್ಲ. ಅಲ್ಲಿಂದ ಆಚೆ ತಡೆ ಹೊಡೆದಿದ್ದೀವಿ, ವರ್ಕ್ ಆಗಲಿಲ್ಲ. ಏನು ಮಾಡಿದ್ರು ವರ್ಕ್ ಆಗಲಿಲ್ಲ ಅಂದಾಗ ಅವ್ರನ್ನೇನು ಮಾಡ್ತೀವಿ, ಆ ಮನೆ ಬಿಡಿಸೋ ಥರ ಮಾಡ್ತೀವಿ.
ಆ ಜಾಗ ಖಾಲಿ ಆಗಲಿ.
ಅದು ಹೊಸ ಮನೆ ಆಗಲಿ, ಅದು ಸ್ವಂತ ಮನೆ ಆಗಲಿ, ಮುಲಾಜಿಲ್ಲ, ಸ್ಥಳಾಂತರ ಮಾಡಿಸ್ತೀವಿ.
ಓಕೆ, ಖಾಲಿ ಮಾಡಬೇಕು. ಹಾಂ.
ಈಗ ಯಾರೋ ಅಕ್ರಮವಾಗಿ, ಈಗ ನೀವು ಹೇಳ್ದಾಗೆ ಅಕ್ರಮವಾಗಿ ಒಬ್ಬ ಗಂಡಸನ್ನ ಆ ಕಡೆ ಎಳ್ಕೊಂಡಿದ್ದಾರೆ ಅಂದ್ಕೊಳ್ಳಿ, ಈಗ ಅಲ್ಲಿ ಬಿಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬಿಡಿಸಿ ಮತ್ತೆ ಅವ್ರ ಕುಟುಂಬದ ಕಡೆ ಆ ವ್ಯಕ್ತಿನ ಕರ್ಕೊಂಬರ್ಬೇಕು.
ಹೌದು.
ಅಲ್ಲೇನು ಮಾಡ್ತೀವಿ, ಅಲ್ಲಿ ಏನು ಮಾಡಿದ್ರು ಅಲ್ಲಿ ವರ್ಕ್ ಆಗ್ತಾ ಇಲ್ಲ, ನಿಷ್ಕ್ರಿಯ ಆಗ್ತಿಲ್ಲ ಅದು ಅಂದಾಗ ಆ ಜಾಗಕ್ಕೆ ಸೀಮಿತವಾಗಿರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಜಾಗದಲ್ಲಿ ಇವನ ಮನಸ್ಸೆಲ್ಲ ಅಲ್ಲಿ ಹೋಗ್ಬೇಕು, ಆ ಜಾಗಕ್ಕೆ, ಆ ಮನೆಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಇವನ್ ತಾಟೆಲ್ಲ ಮನೆ, ಅವಾಗ ಏನು ಮಾಡ್ತೀವಿ, ಹೆಸರುಗಳಲ್ಲಿ ನಾವು ಜಗಳಗಂಟಿ ಪ್ರಯೋಗ ಮಾಡಿದಾಗ ಆ ಹೆಸರುಗಳಲ್ಲಿರ್ತಕ್ಕಂಥ ಆಕರ್ಷಣೆಯನ್ನು ತಪ್ಪಿಸಿ ಮೈಂಡಲ್ಲಿರ್ತಕ್ಕಂಥ ಆಕರ್ಷಣೆಯನ್ನು ನಾವು ಹೊಡಿಬೇಕು ಅಂದರೆ ಆ ಜಾಗ ತಪ್ಪೋಗ್ಬೇಕು. ಅವರು
ಸೊ ಇದು ಮಾಡಿದಾಗ ಇದು ಕೆಲಸ ಮಾಡುತ್ತೆ,
ಕೆಲಸ ಮಾಡುತ್ತೆ. ಆ ಮನೆ ಬಿಡಿಸೋಂಥ ಕೆಲಸ. ಆ ಮನೆಗೆ ನಾವು ಏನು ಬೇಕೋ ನಾವು ಇಟ್ಟರೆ ಮನೆ ಬಿಟ್ಬಿಡ್ತಾರೆ.
ಸೊ ಅದು ಸೊ ಹಿಂಗಾಗುತ್ತೆ.
20 ದಿವಸ ಟೈಮು.
ಓಕೆ, ಒಂದು ತಿಂಗಳೇ ಇಟ್ಕೊಳ್ಳೋಣ, ಒಂದು ತಿಂಗಳೇ ಇಟ್ಕೊಳ್ಳೋಣ, ಒಂದು ತಿಂಗಳಲ್ಲಿ ರಿಸಲ್ಟ್ ಇದೆ.
100%. ಹಾಂ, ತಿಂಗಳೇ ಇಟ್ಕೊಳ್ಳೋಣ. 100%.
ಹಾಂ,
ಎಷ್ಟೋ ಆಫೀಸ್ಗಳು, ಎಷ್ಟೋ ಫ್ಯಾಕ್ಟ್ರಿಗಳು ಖಾಲಿ ಮಾಡಿಸಾಕಿದ್ದೀವಿ.
ಅಂದರೆ ಈ ಥರದ್ದು ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಅಂದರೆ ಧರ್ಮ ಅಂದರೆ ಯಾರೋ ಒಬ್ಬರು ಅಕ್ರಮವಾಗಿದ್ದಾಗ ಅವರನ್ನು ಖಾಲಿ ಮಾಡಿಸೋದು.
ಅಂದರೆ ಅದರಲ್ಲಿ ಧರ್ಮ ಇದ್ರೇ ಖಾಲಿ ಮಾಡಿಸ್ತೀವಿ. ಹಾಂ, ಹೌದೌದು.
ಹ್ಞೂ
ಅಕ್ರಮವಾಗಿ ಜಮೀನುಗಳೇ ಖಾಲಿ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ
ಈಗ ಪೇಪರ್ ಇರೋದಿಲ್ಲ, ಅಕ್ರಮವಾಗಿ ಉಳುಮೆ ಮಾಡ್ತಾ ಇರ್ತಾರೆ, ಕಂದಾಯ ಯಾರೋ ಕಟ್ತಿರ್ತಾರೆ, ಪಾಡಿ ಯಾರೋ ಹೆಸರಲ್ಲಿ ಇರ್ತದೆ.
ಹ್ಞೂ ಹ್ಞೂ ಅವ್ರಿಗೆ ಬಿಟ್ಕೊಡಲ್ಲ, ದೌರ್ಜನ್ಯದಲ್ಲಿ.
ಇವರು ಅಕ್ರಮವಾಗಿ ಅವರು ಅನುಭವ ಮಾಡ್ತಿರ್ತಾರೆ, ಬೆಳ್ಕೊಳ್ತ ಅದರಿಂದ ಅಕ್ರಮವಾಗಿ ಅವರು ಅದನ್ನು ಅನುಭವಿಸ್ತಿರ್ತಾರೆ.
ಓಕೆ, ದರ್ಭದಿಂದ. ಹ್ಞೂ ಹ್ಞೂ ಸೊ
ಅಂಥವ್ರು ಬರ್ತಾರೆ, ಸ್ವಾಮಿ ಪಾಡಿ ನಮ್ಮ ಹೆಸರಲ್ಲಿ, ಖಾತೆ ನಮ್ಮ ಹೆಸರಲ್ಲಿ, ಎಲ್ಲ ನಮ್ಮ ಹೆಸರಲ್ಲಿ ಪೇಪರ್ ಇದ್ದರೂ ಕೂಡ
ಹ್ಞೂ
ಅವ್ರ ಅನುಭವ ಬಿಡ್ತಾ ಇಲ್ಲ.
ಹ್ಞೂ
ಹೋದರೆ ಗಲಾಟೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ಕಲ್ಲೆಸಿತಾರೆ, ದೊಣ್ಣೆ ಎಸಿತಾರೆ.
ಹ್ಞೂ
ನೋಡಿದ್ರಾ? ಕಂಪ್ಲೇಂಟ್ ಕೊಡಿ ಹೋಗಿ, ಕಾನೂನಾತ್ಮಕವಾಗಿ ಹೋಗ್ರಿ ಅಂದಾಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಸ್ವಾಮಿ, ಅದಕ್ಕೇನೋ ಅವ್ರು ವ್ಯವಸ್ಥೆ ಮಾಡ್ತಾರೆ.
ಹ್ಞೂ ಹ್ಞೂ
ಏನು ವ್ಯವಸ್ಥೆ ಮಾಡ್ತಾರೆ?
ಸಮಾಧಾನ ಮಾಡಿಬಿಡ್ತಾರೆ ಅವರು.
ಸಮಾಧಾನ ಮಾಡಿಬಿಡ್ತಾರೆ, ಅವ್ರಿಗೇನು ವ್ಯವಸ್ಥೆ ಮಾಡ್ತಾರೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ.
ಹ್ಞೂ ಹ್ಞೂ
ಯಾಕಂದರೆ ಇಂಪ್ಲುಯೆನ್ಸ್ ಅನ್ನೋದು ಅಲ್ಲಿದ್ದಾಗ
ಹ್ಞೂ
ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರು ಇಂಪ್ಲುಯೆನ್ಸ್ ಇದ್ದಾಗ ಅವರು ಕಷ್ಟ ಆಗುತ್ತೆ.
ವರ್ಕ್ ಆಗಿಲ್ಲ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಹ್ಞೂ
ಯಾವುದೋ ಒಂದು MPನೋ MLAನೋ ಫೋನ್ ಮಾಡಿದಾಗ, ಬಿಡ್ರಿ ನಮ್ಮ ಏನೋ ಒಂದು ಕಷ್ಟದಲ್ಲಿದ್ದಾರೆ, ಅವ್ರು ಏನೋ ಬೆಳ್ಕೊಂಡು ತಿಂದ್ಕೊಳ್ಳೋದೇನೋ ಆಗುತ್ತೆ ಬಿಡ್ರಿ, ಆವಾಗ ಅವ್ರೇನು ಮಾಡೋಕ್ಕಾಗಲ್ಲ.
ಹ್ಞೂ ಅವ್ರ ಮಾತಿಗೆ ಇವರು ಬೆಲೆ ಕೊಡಬೇಕು.
ಹೌದು, ಆ ಥರ ಇದ್ದಾಗ ಸ್ಟೇಷನಲ್ಲಿ ಕೂಡ ಇವ್ರಿಗೆ ಏನು ಸಪೋರ್ಟ್ ಮಾಡೋಕ್ಕಾಗಲ್ಲ ಅವರು.
ಹ್ಞೂ ಹ್ಞೂ ಸೊ ಈ ಬೊಂಬೆಗಳು ನೀವು ಹೇಳಿದ್ದು ಕೆಲವೊಂದಷ್ಟು ಬೀಜಗಳು ಅಂದರೆ ಹಿಟ್ಟು ನೀವು ಅವರೇ ರೆಡಿ ಮಾಡಬೇಕು ಅಂತ, ಆ ಹಿಟ್ಟನ್ನು ಕಲಿಸ್ಬೇಕು, ಒಂದಷ್ಟು ಮೂಲಿಕೆಗಳು ಏನೋ ನೀವು ಹೇಳಿದ್ರಿ, ಒಂದು ಬೇರೆ ಬೇರೆ ಕಾಳುಗಳನ್ನ ಬಳಸಿ ಅಂತ.
ಹೌದು,
ಅವು ಹೇಳ್ಬೋದಾ ಯಾವೆಲ್ಲ ಕಾಳುಗಳನ್ನ ಯೂಸ್ ಮಾಡ್ತಾರೆ ಆ ಒಂದು ಬೊಂಬೆ ಮಾಡೋಕ್ಕೆ? ಹಿಟ್ಟು ಹಾಂ, ನವಧಾನ್ಯಗಳ.
ನವಧಾನ್ಯಗಳಲ್ಲಿ ಈಗ ಸಾಮಾನ್ಯವಾಗಿ ನಮ್ಮ ಕಡೆ ಸಿಗೋದು ರಾಗಿ ಸಿಗುತ್ತೆ, ಭತ್ತ ಸಿಗುತ್ತೆ, ಗೋಧಿ ಸಿಗುತ್ತೆ, ಮೂರು ಸಿಗುತ್ತೆ.
ಹಾಂ, ಹ್ಞೂ ಹ್ಞೂ ಮೂರು ಸಿಗುತ್ತೆ.
ಹಾರಕ್ಕೆ ತಗೊಳ್ಳೋದು, ಸಾಮೆ ತಗೊಳ್ಳೋದು, ನವಣೆ ತಗೊಳ್ಳೋದು, ಸಜ್ಜೆ ತಗೊಳ್ಳೋದು, ಕಬ್ಬು ತಗೊಳ್ಳೋದು, ಈ ಮೂರು ಮಿಕ್ಸ್ ಮಾಡ್ಕೊಳ್ಳೋದು ನವಧಾನ್ಯ ಆಯಿತು.
ಹ್ಞೂ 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 ಹ್ಞೂ
ನವಧಾನ್ಯಗಳನ್ನು ಎಡಗೈಯಲ್ಲಿ ಕುಂತ್ಕೊಂಡು ಬೀಸ್ತಾರೆ.
ಹ್ಞೂ
ಅದಕ್ಕೆ ಅವ್ರ ಮೈಯಲ್ಲಿರೋದು ಬಟ್ಟೆ ಏನಾದ್ರು ಸಿಗುತ್ತಾ ಅಥವಾ ಮಣ್ಣು ಸಿಗುತ್ತಾ ಏನು ಸಿಗುತ್ತೆ ನೋಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಇಳಿಗಾಡಲ್ಲಿ ಅನ್ನ ಕುಕ್ಕಿರ್ತಕ್ಕಂಥ ಬೋಕಿನ ದುಂಡುಗರ್ದು ಬಟ್ಟೆಯಲ್ಲಿ ಸೋಸಿ ಅದನ್ನು ಮಿಕ್ಸ್ ಮಾಡ್ತಾರೆ.
ಹ್ಞೂ
ಅದೇನಾಗುತ್ತೆ, ಕಪ್ಪು ಕಪ್ಪು ಬಣ್ಣದಲ್ಲಿ ಒಂಥರ ಹಿಟ್ಟು ಥರ ಬರುತ್ತೆ.
ಪೌಡ್ರ್ ಥರ ಬರುತ್ತೆ. ಹೌದು.
ಹಿಟ್ಟು ಥರ ಬಂದಾಗ ಅದಕ್ಕೆ ಇಸ್ಕೋದಕ್ಕೆ ನೀರು ಹಾಕಲ್ಲ, ಮಾಮೂಲಿ ನೀರು ಹಾಕಲ್ಲ.
ಹ್ಞೂ ಹ್ಞೂ
ಈ ಎಡಗಾಡುಗಳಲ್ಲಿ ಕಾಗೆಗೆ ನೀರು ಇಡ್ತಾರೆ ನೋಡಿ,
ಹ್ಞೂ ಕಾಗೆಗೆ.
ಕಾಗೆಗೆ ಯಾರಾದರೂ ಸತ್ತಾಗ ಶಾಸ್ತ್ರ ಮಾಡಿ ತಲೆ ಹತ್ರ ನೀರು ಇಡ್ತಾರೆ.
ಹ್ಞೂ ಹೌದು. ಹ್ಞೂ
ಆ ನೀರು ಎತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಆ ನೀರು ಎತ್ಕೊಂಡು ಹೋಗ್ತಾರೆ, ಅದನ್ನು ಇಸ್ಕಿ ಬೊಂಬೆ ಮಾಡ್ತಾರೆ.
ಹ್ಞೂ
ಕೆಡಕ ಲಕ್ಷಣ ಮಾಡೋದಕ್ಕೆ ನೀರಲ್ಲ, ಈ ಒಂಗಲು ಅಂತಂದು ಹೇಳಿ ಮರಿ ಹೊಡಿತಾರೆ.
ಹ್ಞೂ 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 ಹ್ಞೂ
ಊರೆಲ್ಲ ಸೇರಿ ಒಂಗಲು ಮಾಡ್ತಾರೆ. ಊರಿಗೆ ದೃಷ್ಟಿ ಮರಿ ಅಂತ ಹೊಡಿತಾರೆ.
ಹ್ಞೂ
ಅದ್ರದ್ದು ರಕ್ತ ಎತ್ಕೊಂಡು ಹೋಗ್ತಾರೆ.
ಓಕೆ.
ರಕ್ತ ಹಾಕಿ ಇಸ್ಕಿ ಬೊಂಬೆ ಮಾಡ್ತಾರೆ. ಅದು ಕೆಟ್ಟ ಕೆಲಸಕ್ಕೆ ಮಾಡೋಂಥ ವಿಚಾರಗಳು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಕಡೆ ಆಕರ್ಷಣೆ ಮಾಡ್ಕೊಳ್ಳೋದಕ್ಕೆ ಇದು ಎತ್ಕೊಂಡು ಹೋಗ್ತಾರೆ ನೀರು.
ಹ್ಞೂ ಹ್ಞೂ
ಯಾಕಂದರೆ ನೀರು ಇಟ್ಟಾಗ ಆ ಆತ್ಮ ಕಾಗೆ ರೂಪದಲ್ಲಿ ಬಂದು ನೀರು ಕುಡಿತದೆ ಅಂತಂದು ಇಡ್ತಾರೆ.
ಹ್ಞೂ ಹ್ಞೂ
ಅದು ಕುಡಿತದೆ, ಎಂಜಲಾಗ್ತದೆ.
ಆ ಆತ್ಮದ ಎಂಜಿಲ್ನ ಇಲ್ಲಿ ಬಳಸ್ತಾರೆ.
ಬಳಸ್ತಾರೆ.
ಓಕೆ.
ಈ ಕಾಗೆ ಬಂದು ಮೂತಿ ಇಡುತ್ತಲ್ವಾ, ಅದಕ್ಕೆ ಅಟ್ರಾಕ್ಟ್ ಆಯಿತು.
ಹ್ಞೂ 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 ಹ್ಞೂ
ಆ ನೀರು ಅಟ್ರಾಕ್ಟ್ ಆಯಿತು. ಇಲ್ಲೇನಾಗತ್ತೆ, ಇದನ್ನೆಲ್ಲ ಬಳಸಿ ಪ್ರಾಣ ಪ್ರತಿಷ್ಠೆ ಮಾಡುವಾಗ ಆಕರ್ಷಣೆ ಮಂತ್ರಗಳನ್ನೇ ಬಳಸೋದು.
ಹ್ಞೂ ಹ್ಞೂ
ಅವ್ರ ಹೆಸರು ಇವ್ರ ಹೆಸರು ಹಾಕ್ಕೊಂಡು ಆಕರ್ಷಣೆ ಮಂತ್ರಗಳನ್ನು ಬಳಸಿ ಮಾಡಿದಾಗ ಅದು ಕರೆಕ್ಟಾಗಿ ಆ ಎಂಬ ಮನೆ ಸರೌಂಡಿಂಗಲ್ಲಿ ಊತು ಇಟ್ಕೊಂಡಾಗ
ಹ್ಞೂ ಹ್ಞೂ ಕೆಲಸ ಮಾಡುತ್ತೆ.
100% ಮನ್ಸು ಎಳೆಯುತ್ತೆ.
ಹ್ಞೂ
ಮಿಸ್ಸಿಲ್ಲ. ಮಂತ್ರಗಳಿಗೆ ತಾಕತ್ತಿದೆ.
ಹ್ಞೂ
ಮಂತ್ರಗಳಿಗಿಂತ ತಂತ್ರಗಳಿಗೆ ಜಾಸ್ತಿ ತಾಕತ್ತಿದೆ.
ಹ್ಞೂ ಹ್ಞೂ
ನನ್ನ ಅನುಭವದಲ್ಲಿ ತಂತ್ರ ಎಷ್ಟು ಫಾಸ್ಟ್ ಅಂದರೆ 3 ದಿವಸ, 1 ದಿವಸ, 2 ದಿವಸ ಇಷ್ಟರಲ್ಲೇ ನಮಗೆ ರಿಸಲ್ಟ್ ಕಾಣ್ತದೆ.
ಹ್ಞೂ ಹ್ಞೂ ಹ್ಞೂ
ಮಂತ್ರ ಸ್ವಲ್ಪ ನಿಧಾನವಾಗಿ ರಿಸಲ್ಟ್ ಕಾಣುತ್ತೆ.
ತಂತ್ರದಲ್ಲಿ ಕೆಲಸ ಸ್ಪೀಡ್ ಇದೆ,
100% ಫಾಸ್ಟ್.
ಹ್ಞೂ ಹ್ಞೂ ಸೊ ಈ ತಾಂತ್ರಿಕ ವಿದ್ಯೆಗಳು ಮತ್ತು ಇನ್ನೂ ಬೇರೆ ಕೆಲವೊಂದಷ್ಟು ಈ ಭೂತ ಪ್ರೇತ ಪಿಶಾಚಿಗಳು, ಮೋಹಿನಿಗಳು, ಇನ್ಯಾವ ಇದಾವಲ್ಲ ಸುಮಾರು ದೈತ್ಯ ದುಷ್ಟಶಕ್ತಿಗಳು.
ಹ್ಞೂ ಹ್ಞೂ ಹೌದು,
ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಮಾತಾಡೋಣ.
ಸೊ ವೀಕ್ಷಕರೇ, ಇದೊಂದು ಬೊಂಬೆ ಪ್ರಯೋಗ. ಅದರಲ್ಲೂ ಕೂಡ ಯಾವುದೋ ಒಂದು ಅಕ್ರಮ ಸಂಬಂಧಗಳು ಗೊತ್ತಿಲ್ಲದಿರೋ ಕುಟುಂಬನ ಬಿಟ್ಟು ಆಚೆ ಹೋಗಿರ್ತಾರೆ, ಆ ಕುಟುಂಬದ ಕಡೆ ಗಮನನೇ ಇರೋದಿಲ್ಲ. ಅಂಥ ಒಂದು ವ್ಯಕ್ತಿಗಳನ್ನ ವಾಪಸ್ಸು ಕುಟುಂಬದ ಕಡೆ ಗಮನ ಬರೆಸ್ಬೇಕು ಅಂದಾಗ ಈ ಒಂದು ತಾಂತ್ರಿಕ ವಿದ್ಯೆಗಳನ್ನ ಬಳಸಬೇಕಾಗುತ್ತೆ. ಅವ್ರ ಮೇಲೆ ಯಾವುದಾದ್ರೂ ಬೊಂಬೆ ಪ್ರಯೋಗ, ಅವರ ವಸ್ತುಗಳನ್ನ ಬಳಸಿ ಮಾಡಿದರೆ ಅದನ್ನು ಇಲ್ಲಿ ಕಟ್ ಮಾಡಿ ಸರಿ ಮಾಡೋವಂಥದ್ದು ವಿದ್ಯೆ. ಸೊ ಅದ್ರ ಬಗ್ಗೆ ಮುನಿಶಾಮಣ್ಣವ್ರು ಮಾತಾಡೋರೆ. ಈ ಥರದ್ದೊಂದು ಸಮಸ್ಯೆಗಳಿರೋರಿಗೆ ಇದು ಹೆಲ್ಪ್ ಆಗಲಿ. ಆ ಥರ ರೇರ್ ಇರ್ತದೆ, ಬಟ್ ಯಾರಿಗಾದರೂ ಆ ಥರ ಇದ್ದಾಗ ಅದು ಹೆಲ್ಪ್ ಆಗಬೇಕು. ಹಾಗಾಗಿನೇ ಇದೊಂಥರ ವಿದ್ಯೆ ಐತೆ ಅಂತ ಈ ವಿಡಿಯೋ. ನೆಕ್ಸ್ಟು ತಾಂತ್ರಿಕ ವಿದ್ಯೆಗಳಲ್ಲಿ ಬೇರೆ ಬೇರೆ ದುಷ್ಟಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಮುನಿಶಾಮಣ್ಣನ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.